ನಮಸ್ಕಾರ ವೀಕ್ಷಕರೇ, ಸುನಾ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏಪ್ರಿಲ್ ತಿಂಗಳ ಮೇಷರಾಶಿಯ ಮಾಸಫಲ ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ಮೇಷರಾಶಿಯವರಿಗೆ ಶುಭ ಹಾಗೆಯೇ ಅಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ಏಪ್ರಿಲ್ ತಿಂಗಳು ಮೇಷರಾಶಿಯವರಿಗೆ ಒಳ್ಳೆಯ ಮತ್ತು ಕೆಟ್ಟ ಫಲಿತಾಂಶ ಎರಡೂ ಇದೆ, ಮಿಶ್ರ ಫಲಿತಾಂಶ ಅಂತಾನೆ ಹೇಳ್ಬೋದು. ಕೆಲವು ವಿಚಾರದಲ್ಲಿ ಒಳ್ಳೆಯ ಫಲ ಸಿಕ್ಕಿದ್ರೆ ಇನ್ನು ಕೆಲವು ವಿಚಾರದಲ್ಲಿ ಅಶುಭ ಫಲಗಳನ್ನು ಮೇಷರಾಶಿಯವರು ಪಡಿತಾರೆ ಅಂತಾನೆ ಹೇಳ್ಬೋದು. ಏನದು ಹಾಗಾದ್ರೆ? ಈ ತಿಂಗಳು ಕೆಲಸದ ವಿಚಾರದಲ್ಲಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯ ಭಯ ಪಡುವ ಆತಂಕ ಇಲ್ಲ. ಪ್ರೈವೇಟ್ ಉದ್ಯೋಗ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಕೆಲಸದವರೇ ಆಗಿರ್ಬೋದು, ಕೆಲಸ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಉದ್ಯೋಗಸ್ಥರ ಆದಾಯದಲ್ಲಿ ಹೆಚ್ಚಳ ಆಗುತ್ತೆ. ಸಂಬಳ ತಗೋತಿರಲ್ಲ ಮಂತ್ಲಿ ಮಂತ್ಲಿ, ಅವರಿಗೆ ಇನ್ಕ್ರಿಮೆಂಟ್ ಸಿಗೋದು ಅಥವಾ ಸಡನ್ ಆಗಿ ಬೋನಸ್ ಸಿಗೋದು ಇಂಥದ್ದೆಲ್ಲ ಆಗ್ತದೆ. ವ್ಯಾಪಾರ ಮಾಡುವಂತ ಮೇಷರಾಶಿಯ ಜನರು ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರೋ ಅಷ್ಟು ಲಾಭ ನಿಮ್ಗೆ ಈ ಬಾರಿ ಸಿಗ್ತದೆ ಅಂತಾನೆ ಹೇಳ್ಬೋದು ಏಪ್ರಿಲ್ ಮಾಸದಲ್ಲಿ. ಅಂದ್ರೆ ನಿಮ್ಮ ಪ್ರಯತ್ನ ಬೇಕು, ಪ್ರಯತ್ನ ಇಲ್ಲದೆ ಏನೂ ಆಗಲ್ಲ. ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಲಾಭವನ್ನ ಮೇಷರಾಶಿಯವರು ಏಪ್ರಿಲ್ ತಿಂಗಳಲ್ಲಿ ಪಡಿತೀರಾ. ಹಾಗೇನೆ ನೀವು ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಸಂಪೂರ್ಣ ಬದ್ಧತೆ ಮತ್ತು ಪ್ರಾಮಾಣಿಕತೆಯಿಂದ ಪೂರ್ಣಗೊಳಿಸ್ತೀರಾ ಅಂತಾನೆ ಹೇಳ್ಬೋದು. ಅಂದ್ರೆ ಬೇಕಾಬಿಟ್ಟಿಯಾಗಿ ಯಾವುದೇ ಕೆಲಸವನ್ನ ಮಾಡಲ್ಲ. ನಿಮ್ಗೆ ಒಂದು ಯೋಚನೆ ಇರ್ತದೆ, ಗುರಿ ಇರ್ತದೆ, ಆ ನಿಟ್ಟಿನಲ್ಲಿ ನೀವು ಮುನ್ನಡೆತೀರಾ, ಕಾರ್ಯಪ್ರವೃತ್ತರಾಗ್ತೀರಾ ಅಂತ ಹೇಳ್ಬೋದು. ನೀವು ಮಾಡುವ ಕೆಲಸ ಗುರಿಯನ್ನಿಟ್ಟುಕೊಂಡು ಏಕಾಗ್ರತೆಯಿಂದ ಮಾಡುವ ಕೆಲಸ ನಿಮಗೆ ಒಳ್ಳೆಯ ರಿಸಲ್ಟ್ ಅನ್ನು ತಂದುಕೊಡ್ತದೆ ಈ ಬಾರಿ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಉದ್ಯಮಿಗಳು ವಿದೇಶಿ ಸಂಪರ್ಕದಿಂದ, ಅಂದ್ರೆ ವಿದೇಶದಲ್ಲಿ ವ್ಯವಹಾರ ಆಗಿರ್ಬೋದು ಅಥವಾ ವಿದೇಶದಲ್ಲಿ ಯಾರಾದ್ರೂ ಇದ್ರೆ ಅವರ ಜೊತೆ ನಡೆಸುವ ವ್ಯಾವಹಾರಿಕ ಮಾತುಕತೆ ಉದ್ಯಮಗಳಿಂದ ಲಾಭವನ್ನು ಪಡಿತೀರಾ ಅಂತಾನೆ ಹೇಳ್ಬೋದು. ವ್ಯವಹಾರದಲ್ಲಿ ಅಭಿವೃದ್ಧಿಗೆ ತುಂಬಾ ಹೆಚ್ಚಿನ ಕೊಡುಗೆಯನ್ನು ಕೊಡ್ತದೆ ಇದು. ಮತ್ತೆ ನಿಮ್ಮ ಮುಂದೆ ಏನು ಹೊಸ ಹೊಸ ನಿರೀಕ್ಷೆಗಳು ಹುಟ್ಕೊಳ್ತದೆ ಅಂತಾನೆ ಹೇಳ್ಬೋದು. ಅದರಿಂದ ಲಾಭವನ್ನ ಮಾಡ್ಬೋದು, ಇದರಿಂದ ಉದ್ಯಮವನ್ನ ವಿಸ್ತರಿಸ್ಬೋದು, ಆ ವೇಯಲ್ಲಿ ಹೋದ್ರೆ ಪ್ರಾಫಿಟ್ ಮಾಡ್ಬೋದು. ಅಥವಾ ಈ ತರ ಈ ಬಿಸ್ನೆಸ್ ಎಕ್ಸ್ಪಾನ್ಷನ್ ಅಂತ ಏನ್ ಹೇಳ್ತೀವಿ, ಬಿಸ್ನೆಸ್ ಮೈಂಡ್ ಇರೋರಿಗೆ ಗೊತ್ತಾಗುತ್ತೆ. ಸೊ ಅಂಥವರಿಗೆ ಇದು ಸಕಾಲ ಅಂತಾನೆ ಹೇಳ್ಬೋದು. ನಿಮ್ಮ ಕೆಲವೊಂದು ಏನು ವೃತ್ತಿಪರ ಯೋಚನೆಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ತದೆ, ಒಳ್ಳೆಯ ಕಡೆಗೆ ಕರ್ಕೊಂಡು ಹೋಗ್ತದೆ ಅಂತಾನೆ ಹೇಳ್ಬೋದು. ಕೋರ್ಟು, ಕೇಸು, ಕಚೇರಿ ಅಂತ ಯಾವ್ದಾದ್ರು ವ್ಯಾಜ್ಯಗಳು ಕೋರ್ಟಲ್ಲಿ ನಡೀತಾ ಇದ್ರೆ, ಇಷ್ಟು ದಿನ ಓಡಾಡ್ತಾ ಇದ್ದು ಒಂದು ಏನು ಕೋರ್ಟ್ ಕೆಲಸ ಅಂದ್ರೆ ಅದು ಅಷ್ಟು ಈಸಿ ಅಲ್ಲ, ಆಯ್ತಾ? ಬೇಗನೆ ನಿಮಗೆ ತೀರ್ಪು ಬರುವುದಿಲ್ಲ. ಅಂತಹ ವ್ಯಾಜ್ಯಗಳು ತುಂಬಾ ಟೈಮಿಂದ ನಡ್ಕೊಂಡು ಬಂದಿರತಕ್ಕಂತಹ ವ್ಯಾಜ್ಯಗಳಿಗೆ ಒಂದು ಫುಲ್ ಸ್ಟಾಪ್ ಬೀಳುವ ಸಮಯ ಏಪ್ರಿಲ್ ಮಾಸ ಆಗಿರ್ತದೆ. ನಿಮಗೆ ಓಡಿ ಓಡಿ ಸುಸ್ತಾಗಿರ್ತದೆ. ಅದು ಜಾಗದ ವಿಷಯ ಆಗಿರ್ಬೋದು, ಇನ್ಯಾವುದೇ ಪರ್ಸನಲ್ ವಿಷಯ ಆಗಿರ್ಬೋದು, ಕೋರ್ಟ್ನ ಅಲೆದಾಟಕ್ಕೆ ಮುಕ್ತಿ ಸಿಗ್ತದೆ. ಹೆಚ್ಚಿನದಾಗಿ ಪಾಸಿಟಿವ್ ರಿಸಲ್ಟೇ ಬರ್ತದೆ ಅಂತಾನೆ ಹೇಳ್ಬೋದು.
ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ಮೇಷರಾಶಿಯ ವಿದ್ಯಾರ್ಥಿಗಳು ಈ ತಿಂಗಳು ಶಾಲಾ ಶಿಕ್ಷಣದಲ್ಲಿ ಹಲವಾರು ಸವಾಲುಗಳನ್ನ ಎದುರಿಸಬೇಕಾಗತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಅಷ್ಟು ಈಸಿಯಾಗಿರಲ್ಲ ಎಕ್ಸಾಮ್ ಟೈಮ್ ಇದು. ಎಕ್ಸಾಮ್ ಟೈಮು ನೀವು ಎಷ್ಟು ಕಾನ್ಸಂಟ್ರೇಷನ್ ಇಟ್ಟು ಓದಿದ್ರೂ ಸಾಕಾಗೋದಿಲ್ಲ. ಸೂರ್ಯನು ನಿಮ್ಮ ಮೊದಲ ಮನೆಯ ಮೂಲಕ ಹಾದು ಹೋಗ್ತಾನೆ, ಮೇಷರಾಶಿಯ ಮೂಲಕನೇ ಹಾದು ಹೋಗ್ತಾನೆ. ಅದು ಗುರುವನ್ನ ಭೇಟಿಯಾಗ್ತಾನೆ ಅಂತಾನೆ ಹೇಳ್ಬೋದು. ಇದರ ಪರಿಣಾಮವಾಗಿ ನೀವು ಬಲವಾದ ಶೈಕ್ಷಣಿಕ ಸ್ಥಾನವನ್ನ ಹೊಂದಿರ್ತೀರ ಮತ್ತೆ ನಿಮ್ಗೆ ಅಧ್ಯಯನವನ್ನ ಮುಂದುವರಿಸೋಕ್ಕೂ ಸಾಧ್ಯವಾಗುತ್ತೆ. ಪ್ರೊವೈಡೆಡ್ ನಿಮ್ಗೆ ಕಾನ್ಸಂಟ್ರೇಷನ್ ಇರಬೇಕು, ನೀವು ಏನ್ ಮಾಡ್ತಾ ಇದ್ದೀರಾ ಗುರಿ ಇರಬೇಕು. ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಏಕಾಗ್ರತೆಯಿಂದ ನೀವು ಓದಿದ್ರೆ, ಶ್ರಮಪಟ್ಟು ಓದಿದ್ರೆ ಏನೋ ಒಂದು ಗುರಿಯನ್ನ ಈಸಿಯಾಗಿ ತಲುಪ್ತೀರಾ ಅಂತಾನೆ ಹೇಳ್ಬೋದು. ಭಯಪಡುವ ಅಗತ್ಯ ಇಲ್ಲ. ಸೂರ್ಯನ ಆಶೀರ್ವಾದ ನಿಮ್ಗೆ ಖಂಡಿತವಾಗಿ ಇದ್ದೇ ಇದೆ. ತಾಳ್ಮೆಯನ್ನ ವಹಿಸ್ತೀರಾ ಕುಟುಂಬದ ವಿಚಾರದಲ್ಲಿ. ತಿಂಗಳ ಮೊದಲ ಭಾಗದಲ್ಲಿ ಕುಟುಂಬದ ವಿಚಾರದಲ್ಲಿ ತಾಳ್ಮೆಯನ್ನು ತೋರ್ಪಡಿಸ್ತೀರಾ ಅಂತಾನೆ ಹೇಳ್ಬೋದು. ಕೆಲವೊಂದು ವ್ಯಾಜ್ಯ, ಗಲಾಟೆಗಳು ಈ ತಾಳ್ಮೆ ವಹಿಸುವಿಕೆಯಿಂದ ನಿರರ್ಗಳವಾಗಿ, ನಿರಾತಂಕವಾಗಿ ಸಾಲ್ವ್ ಆಗ್ತದೆ. ಕುಟುಂಬದಲ್ಲಿ ನೆಮ್ಮದಿ ತಲೆದೋರ್ತದೆ ನಿಮ್ಮಿಂದ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಿಂಗಳ ಮೊದಲ ಭಾಗದಲ್ಲಿ ಮಂಗಳನು 11ನೇ ಮನೆಯಿಂದ 2ನೇ ಮನೆ ನೋಟವನ್ನ ಹಾಕ್ತಾನೆ. ಫುಲ್ ದೃಷ್ಟಿ ಇರುತ್ತೆ. 11ನೇ ಮನೆಯಿಂದ 2ನೇ ಮನೆಗೆ ದೃಷ್ಟಿ ಹಾಕೋದ್ರಿಂದ ಕುಟುಂಬ ವ್ಯವಹಾರಗಳಲ್ಲಿ ಕೆಲವೊಂದು ಏನು ಬಿಸಿ ಮಾತುಕತೆ ಅಥವಾ ವಿವಾದಗಳಿಗೆ ಕಾರಣವಾಗಿರ್ಬೋದು, ಆಗ್ಬೋದು. ಅಂದ್ರೆ ತಿಂಗಳ ಮೊದಲ ಭಾಗದಲ್ಲಿ ಆ ನೋಟದಿಂದ ಮಾತಿನ ಚಕಮಕಿ ಅಥವಾ ಮಾತಿನಿಂದ ಕೆಲವೊಂದು ವೈಮನಸ್ಸು, ಭಿನ್ನಾಭಿಪ್ರಾಯಗಳೆಲ್ಲ ಉಂಟಾಗ್ಬೋದು. ಸೊ ಕುಟುಂಬದವ್ರ ಜೊತೆ ಮಾತಾಡುವಾಗ ಕೊಂಚ ಏನು ಯೋಚಿಸಿ ಮಾತಾಡಿ. ಸೊ ಇವತ್ತು ಮಾತಾಡಿದ್ದು ನೀವು ಇವತ್ತೇ ರಿಫ್ಲೆಕ್ಟ್ ಆಗ್ಬೇಕು ಅಂತ ಇಲ್ಲ. ಒಂದ್ ವಾರನೋ ಒಂದ್ ತಿಂಗಳೋ ಇನ್ಯಾವತ್ತೋ ಅದು ಆ ಮಾತು ಹೊರಗಡೆ ಬರ್ತದೆ, ಬಂದು ಅದು ಸ್ಫೋಟಗೊಳ್ಳುವ ಸಾಧ್ಯತೆ ಇದೆ. ಹಾಗಾಗಿ ಮಾತಾಡುವಾಗ ಕುಟುಂಬದವರ ಮಧ್ಯೆ ಕೊಂಚ ನೋಡ್ಕೊಂಡು ಮಾತಾಡೋದು ತುಂಬಾ ಉತ್ತಮ ಅಂತ ಹೇಳ್ತೀನಿ. ಪ್ರಣಯ ಜೀವನದ ವಿಷಯ ನೋಡೋದಾದ್ರೆ ಮೇಷರಾಶಿಯವರಿಗೆ ಈ ತಿಂಗಳು ನಿರಾಸಕ್ತಿ ತೋರ್ತಾ ಇದೆ ಅಂತಾನೆ ಹೇಳ್ಬೋದು. ಗುರು 5ನೇ ಮತ್ತು 7ನೇ ಮನೆಗಳನ್ನ ನೋಡುವ ಮೂಲಕ ನಿಮ್ಮ ಪ್ರೇಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅದು ಅಂತಾನೆ ಹೇಳ್ಬೋದು. 7ನೇ ಮನೆ ವೈವಾಹಿಕ ಮನೆ ಅಂತಾನೆ ಹೇಳ್ತೀವಿ. ಪ್ರೇಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಆದರೆ ವಿರುದ್ಧ ಸ್ವಭಾವದ ಗ್ರಹಗಳಾದಂಥ ಮಂಗಳ ಮತ್ತು ಶನಿ 11ನೇ ಮನೆಯಲ್ಲಿ ಇರೋದ್ರಿಂದ ತಿಂಗಳ ಆರಂಭದಿಂದ 5ನೇ ಮನೆಯನ್ನ ಬಾಧಿಸ್ತದೆ. ಇದರಿಂದಾಗಿ ಏನು ವೈವಾಹಿಕ ಜೀವನದಲ್ಲಿ ಕೊಂಚ ಭಿನ್ನಾಭಿಪ್ರಾಯ ಇರ್ತದೆ. ಭಿನ್ನಾಭಿಪ್ರಾಯ ಇಲ್ಲ ಅಂತಲ್ಲ. ಮದ್ವೆ ಆದಂತವ್ರು ಸ್ವಲ್ಪ ಮಾತಾಡುವಾಗ ಗಂಡ ಹೆಂಡತಿಯ ನಡುವೆ ಕೋಲ್ಡ್ ವಾರ್ ಎಲ್ಲ ಸ್ವಲ್ಪ ಜಾಸ್ತಿ ಆಗ್ತದೆ. ಕೊಂಚ ಮಾತಾಡುವಾಗ ಗಮನ ವಹಿಸಿ ಮಾತಾಡಬೇಕು. ಏನ್ ಮಾತಾಡ್ತೀವಿ, ಯಾಕೆ ಮಾತಾಡ್ತೀವಿ ಅನ್ನೋದ್ರ ಬಗ್ಗೆ ಗಮನ ಇರ್ಬೇಕು. ಸಣ್ಣ ಜಗಳವನ್ನ ಸಣ್ಣದ್ರಲ್ಲೇ ಕಳ್ಕೊಂಡು ಹೋಗಿ ದೊಡ್ಡದಾಗಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದು ತುಂಬಾ ದೊಡ್ಡದಾಗುವ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತದೆ. ಹಾಗಾಗಿ ಸಣ್ಣದ್ರಲ್ಲೇ ಬಗೆಹರಿಸ್ಕೊಳ್ಳೋದು ತುಂಬಾ ಒಳ್ಳೇದು. ವಿದೇಶ ಪ್ರವಾಸ ಮಾಡುವ ಭಾಗ್ಯ ಇದೆ ಅಂತಾನೆ ಹೇಳ್ಬೋದು. ಏಪ್ರಿಲ್ನಲ್ಲಿ ಅವಕಾಶ, ಅಪಾರ್ಚುನಿಟಿ ಸಿಗ್ತದೆ.
ಹಣಕಾಸಿನ ಪರಿಸ್ಥಿತಿ ಏನು ಒಂದು ಮಿಶ್ರ ಫಲಿತಾಂಶ ಅಂತಾನೆ ಹೇಳ್ಬೋದು. ಅಂದ್ರೆ ಇನ್ಕಮ್ ಬರ್ತದೆ ಬರಲ್ಲ ಅಂತಲ್ಲ, ಬಟ್ ಅಷ್ಟೇ ಎಕ್ಸ್ಪೆನ್ಸಿವ್ ಇರ್ತದೆ, ಮ್ಯಾನೇಜಬಲ್ ಆಗಿರ್ತದೆ ಅಂತಾನೆ ಹೇಳ್ಬೋದು. ಕೆಲವು ಕಡೆ ಹಣಕಾಸಿನ ಸಮಸ್ಯೆ ಉಂಟಾಗ್ತದೆ, ಕೆಲವು ಕಡೆ ನಡ್ಕೊಂಡು ಹೋಗ್ತದೆ, ಬೇಕಂದಾಗ ಹಣ ಸಿಗುವಂಥದ್ದು ಇಂಥದ್ದೆಲ್ಲ ಆಗ್ತದೆ. ಸೊ ಹಣಕಾಸಿನಲ್ಲಿ ಮಿಶ್ರ ಏನು ಫಲ ಅಂತಾನೆ ಹೇಳ್ಬೋದು. ಆರೋಗ್ಯ ಅಂತ ನೋಡೋದಾದ್ರೆ ದುರ್ಬಲವಾಗಿರ್ತದೆ. 12ನೇ ಮನೆಯಲ್ಲಿ ಶುಕ್ರ, ಸೂರ್ಯ, ರಾಹು ಇರೋದ್ರಿಂದ ಕಣ್ಣು ನೋವು ನಿಮ್ಮನ್ನ ಕಾಡುವ ಸಾಧ್ಯತೆ ಹೆಚ್ಚಾಗಿನೇ ಇದೆ ಮೇಷರಾಶಿಯವರಿಗೆ ಅಂತ ಹೇಳ್ಬೋದು. ಆರೋಗ್ಯದ ಬಗ್ಗೆ ಕೊಂಚ ಎಚ್ಚರ ವಹಿಸ್ಬೇಕು. ಸೊ ಭಯಪಡುವ ಅಗತ್ಯ ಇಲ್ಲ, ಎಲ್ಲ ಒಳ್ಳೇದಾಗ್ತದೆ. ಶುಭವಾಗ್ಲಿ.